ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ನಿಮಗೆ ತೋರಿಸ್ತಾ ಇರೋ ಕ್ಷೇತ್ರ ಶ್ರೀ ಕ್ಷೇತ್ರ ಪುಷ್ಪಗಿರಿ. ಇದು ಹಳೇಬೀಡಿನಿಂದ ಕೇವಲ ಎರಡು ಕಿಲೋಮೀಟರ್ ದೂರದಲ್ಲಿದೆ. ನೀವು ಹಾಸನ ಕಡೆ ಟ್ರಿಪ್ ಮಾಡೋದಕ್ಕೆ ಬಂದಾಗ ಈ ಸುಂದರ ವಾತಾವರಣ ಇರುವಂಥ ಪುಷ್ಪಗಿರಿ ಬೆಟ್ಟಕ್ಕೆ ಒಂದ್ಸಲ ಖಂಡಿತವಾಗ್ಲೂ ಭೇಟಿ ನೀಡಿ. ತುಂಬಾ ಅದ್ಭುತವಾಗಿ ತುಂಬ ಚೆನ್ನಾಗಿದೆ. ಎಷ್ಟೋ ಜನ ಪ್ರವಾಸಿಗರು ನಮ್ಮ ಹಾಸನಗೆ ಬಂದು ಬೇಲೂರು ಹಳೆಬೀಡು ನೋಡಿಕೊಂಡು ಹಾಗೆ ಹೋಗ್ತಾರೆ. ಹಳೇಬೀಡಿಂದ ಕೇವಲ ಎರಡು ಕಿಲೋಮೀಟರ್ ದೂರದಲ್ಲಿರುವ ಇಷ್ಟು ಸುಂದರ ವಾತಾವರಣವಿರುವಂತಹ ಪುಷ್ಪಗಿರಿಗೆ ಒಂದ್ಸಲ ಭೇಟಿ ಕೊಟ್ಟು ನೋಡಿ ನೀವು ಕೂಡ. ಈ ಕ್ಷೇತ್ರವನ್ನು ಹೊಯ್ಸಳರು ಕಟ್ಟಿರೋದು ಎಂಬ ಪ್ರತೀತಿ ಕೂಡ ಇದೆ. ನಾವು ದೇವಸ್ಥಾನದ ಮೇಲ್ಗಡೆ ನಿಂತ್ಕೊಂಡು ನೋಡಿದ್ರೂ ಕೂಡ ಅಲ್ಲಿ ಸುಂದರವಾದ ಹಳೇಬೀಡಿನ ದ್ವಾರ ಸಮುದ್ರ ಕೂಡ ಕಾಣಿಸುತ್ತೆ. ನೋಡಿ, ಇಷ್ಟು ಸುಂದರವಾಗಿ ಇರೋ ದೇವಸ್ಥಾನಕ್ಕೆ ಒಂದು ದಿವಸ ನೀವು ಖಂಡಿತವಾಗ್ಲೂ ಹಾಸನ ಸುತ್ತಮುತ್ತ ಇರೋರು ಹೋಗ್ಬೋದು. ಇಲ್ಲೇ ಪುಷ್ಪಗಿರಿ ಮಹಾಸಂಸ್ಥಾನ ಮಠ ಕೂಡ ಇದೆ. ಎಷ್ಟು ಸುಂದರವಾಗಿದೆ ಅಂದರೆ ಅಲ್ಲಿಗೆ ಹೋಗೋದು ಹೇಗೆ ನಮ್ಮ ಹಾಸನದಿಂದ ಅಂತ ನಿಮಗೆ ರೂಟ್ ಸಮೇತ ತೋರಿಸ್ತೀನಿ. ನಾವು ಹಾಸನದಿಂದ ಹೊರಟ್ರೆ ಬೇಲೂರು ಮಾರ್ಗವಾಗಿ ಹೋಗಬೇಕಾಗತ್ತೆ. ಬೇಲೂರು ಮಾರ್ಗದಲ್ಲೇ ಬ ಬೇಲೂರು ಮತ್ತು ಹಳೇಬೀಡು ಎರಡಕ್ಕೂ ಕೂಡ ಒಂದೇ ರೋಡಲ್ಲಿ ಹೋಗಬೇಕಾಗತ್ತೆ. ಬೇಲೂರಿಗೆ ಅಗ್ರೆಯಿಂದ ಮುಂದೆ ಹೋಗಬೇಕಾಗತ್ತೆ. ಆದರೆ ಪುಷ್ಪಗಿರಿ ಮತ್ತು ಹಳೇಬೀಡಿಗೆ ಹೋಗ್ಬೇಕಂದ್ರೆ ನಾವು ಅಗ್ರೆಗೆ ಹೋಗಿ ಅಗ್ರೆಯಿಂದ ರೈಟಿಗೆ ರೋಡ್ ಹೋಗುತ್ತೆ, ಅಲ್ಲಿ ಟರ್ನ್ ಆಗಬೇಕಾಗತ್ತೆ. ನಾವು ಅಗರೆ ಮಾರ್ಗವಾಗಿ ಹೋಗಬೇಕಾದ್ರೆ ಇಲ್ಲಿ ಆದಿವಾಸಿಗಳು ಇರುವಂತಹ ಜಾಗ ಅಂಗಡಿಹಳ್ಳಿ ಅಂತ ಸಿಗುತ್ತೆ. ಅದೇ ಮಾರ್ಗವಾಗಿ ಹೋಗಬೇಕಾಗತ್ತೆ. ಇದು ಅಗ್ರೆ ಹತ್ರ ಹೋಗ್ಬೇಕಾದ್ರೆ ಸಿಗೋ ಕೆರೆ ನೋಡಿ. ಈ ರೂಟಲ್ಲಿ ಹೋಗ್ಬಿಟ್ಟು ಇದು ಅಗ್ರೆ ಹತ್ರ ಇರೋ ಊರು. ಈ ಊರು ಅಂಗ್ ಅಂಗಡಿಹಳ್ಳಿ ಅಂತ. ಇಲ್ಲಿ ಆದಿವಾಸಿಗಳು ಎಣ್ಣೆ ಹೇರ್ ಆಯಿಲ್ ಎಲ್ಲ ಮಾಡ್ತಾರಲ್ಲ ಆ ಊರು. ಅದೇ ಊರ ಮೇಲೆ ನಾವು ಹಳೆಬೀಡಿಗೆ ಹೋಗ್ಬೇಕಾಗತ್ತೆ. ನಂತರ ಇಲ್ಲಿ ಮುಂದೆ ಸಿಗೋದೆ ಪುಷ್ಪಗಿರಿ ಬೆಟ್ಟ. ನೋಡಿ, ಇದು ಎಂಟ್ರೆನ್ಸ್. ಈ ಎಂಟ್ರೆನ್ಸಿಂದ ಸ್ವಲ್ಪ ದೂರ ಹತ್ತಿ ಹೋಗಬೇಕು. ನಾವು ಕಾರು ಅಥವಾ ಪಬ್ಲಿಕ್ ಟ್ರಾನ್ಸ್ಪೋರ್ಟೇಷನಲ್ಲಿ ಹೋದರೆ ಕೆಳಗಡೆ ಆಟೋ ಕೂಡ ಸಿಗುತ್ತೆ. ಆಟೋ ಮಾಡ್ಕೊಂಡು ಕೂಡ ಹೋಗ್ಬೋದು. ತುಂಬ ಮೇಲೇನಿಲ್ಲ, ಸ್ವಲ್ಪ ದೂರ ಬಂದರೆ ಒಂದು ಅರ್ಧ ಕಿಲೋಮೀಟರಲ್ಲೇ ಬೆಟ್ಟ ಸಿಗುತ್ತೆ. ನೋಡಿ, ಇಲ್ಲಿ ದೇವಸ್ಥಾನ ಕಾಣಿಸ್ತಿದೆಯಲ್ವಾ, ಇದೇ ದೇವಸ್ಥಾನ. ನಂತರ ಇಲ್ಲಿ ಗಾಡಿ ಪಾರ್ಕ್ ಮಾಡೋದಕ್ಕೂ ಕೂಡ ತುಂಬ ವಿಶಾಲವಾದಂತಹ ಜಾಗ ಇದೆ. ನಂತರ ಇಲ್ಲಿ ಸಿಗೋದೆ ಪುಷ್ಪಗಿರಿ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ. ನೋಡಿ, ಎಷ್ಟು ಸುಂದರವಾಗಿದೆ ಅಂದರೆ ತುಂಬಾ ಅದ್ಭುತವಾಗಿತ್ತು. ಬೆಟ್ಟದಿಂದ ಬಂದ ಕೂಡಲೇ ಎಂಟ್ರೆನ್ಸಲ್ಲಿ ಇರೋ ದೊಡ್ಡ ಕಮಾನುಗಳು ದೇವಸ್ಥಾನಕ್ಕೆ ಬರುವ ಭಕ್ತಾದಿಗಳಿಗೆ ಸ್ವಾಗತವನ್ನು ಕೋರುತ್ತೆ. ದೇವಸ್ಥಾನಕ್ಕೆ ಬರೋ ಭಕ್ತಾದಿಗಳಿಗೆ ಅಲ್ಲೇ ಹಣ್ಣುಕಾಯಿ ಕೂಡ ಸಿಗತ್ತೆ. ನಂತರ ಇಲ್ಲಿ ಗಣೇಶ ಮತ್ತು ಬಸವಂದು ದರ್ಶನ ಮಾಡಿಕೊಂಡು ದೇವಸ್ಥಾನದೊಳಗಡೆ ಹೋದ್ಮೇಲೆ ಅಲ್ಲಿ ಪೂಜೆಗೆಲ್ಲ ರೆಡಿ ಮಾಡ್ಕೊತಿದ್ರು. ನಾವು ಬೆಳಿಗ್ಗೆ ಒಂದು ಎಂಟೂವರೆ ಎಂಟು ಮುಕ್ಕಾಲಂಗೆ ದೇವಸ್ಥಾನದಲ್ಲಿದ್ವಿ. ಆ ಟೈಮಲ್ಲಿ ಅಭಿಷೇಕ ಕೂಡ ನಡೀತಿತ್ತು. ಅವಾಗ ತಾನೇ ದೇವಸ್ಥಾನದಲ್ಲಿ ಅಭಿಷೇಕ ಸ್ಟಾರ್ಟ್ ಮಾಡಿದರು. ನಮಗೂ ಕೂಡ ನೋಡೋ ಭಾಗ್ಯ ಸಿಕ್ತು.
ಶಿಖಾಯೇವ ಚ ನಿರೋಢವಶವನ್ನಾತ್ಮನೆ ಕವಚಾಯ ಓಂ ಜ್ಯೋತಿಷ್ಯೋಮಾತ್ಮನೆ ನೇ ಸರ್ವತತ್ವಾತ್ಮನೆ ಅಸ್ತ್ರಾಯ ಪಟೋ ಓಂ ಭೂರ್ಭುವಸ್ಸು ದಿಗ್ಬಂಧಃ ಧ್ಯಾನಂ. ಆಪಾತಾಳತಮಸ್ಥಲಾಂತಭುವನ ಬ್ರಹ್ಮಾಂಡಮಾವಿಸ್ಫುರ ಜ್ಯೋತಿಸ್ಫಾಟಿಕಲಿಂಗಮೌಳಿರಸತ್ಪೂರ್ಣೇಂದುಮಾಂತಾಮೃತೆ ಅಸ್ತೋಕಾಮೃತಮೇಕವಾರಮನಿಶಂ ರುದ್ರಾನಮಾಕಾಶವನ್ ಧ್ಯಾಯೇದೀಪ್ಸಿತಸಿದ್ಧಯೇ ಧ್ರುವಪಥಂ ವಿಪ್ರೋ ವಿಚಿಂತೆ ಶಿವಂ. ನಮಸ್ತೆ ರುದ್ರಮನ್ಯಾನುತೋಚ ನಮಃ. ನಮಸ್ತೆ ಅಸ್ತು ಬಾಹುಭ್ಯಾಮುತತೆ ನಮಃ. ಯಾತ ಶಿವತಮಾ ಶಿವಂ ಬಭೂವ ಕೇದಾರಃ ಸರ್ವವಿಜ್ಜಗದಯಕ್ಷ್ಮಕಂ ಸುಮನಸತ ಅದ್ಯ ವೋಚದತಿವಕ್ತಾ ಪ್ರಥಮೋ ದೇವ್ಯೋ ವಿಶಕ ಅಯೇಕಮುಕ್ತ ಸರ್ವ ಸರ್ವ ಅಸ್ಯಯಾತು ನಾದ್ಯಃ ಅರುಣಮುಖ ಬಭ್ರುಸುಂದರಃ ಏತೆ ವಾಗುಂ ರುದ್ರವಿತ ದಿಕ್ಷಾಶಿತಾ ಸಹಸ್ರಶೋ ವೈಶಾಗುಂ ಮೇನ ಏಮಹೆ असौ याव सत्पते नीलग्रीवो विलोहितः मधुवाता आरुणायते मधुचन्द्रमा माध्वीन सन्तोषिणः मधुरक्तमुतो यशो मधुमत्पाप्मः मधुद्यौरस्तु न पिता मधुमाना वनस्पतिर्मधुमा कुम्भस्तु सूर्यः माध्वी गावो भवन्तु नः स्वादुः।
ನಂತರ ದರ್ಶನ ಮುಗಿಸ್ಕೊಂಡು ಆಚೆ ಬಂದಮೇಲೆ ಇಲ್ಲಿ ಅನ್ನಪ್ರಸಾದ ಕೂಡ ಸಿಗುತ್ತೆ. ನಾವು ಬೆಳಿಗ್ಗೆ ಹೋಗಿರೋದ್ರಿಂದ ನಮಗೆ ತಿಂಡಿ ಇತ್ತು, ಮಧ್ಯಾಹ್ನ ಹೋದರೆ ಊಟ ಕೂಡ ಇರುತ್ತೆ. ನೀವು ಏನಾದರೂ ಊಟ ತಿಂಡಿಗೆ ಏನಾದರೂ ಕೊಡಬೇಕು ಅಂತ ಅಂದರೆ ಅಕ್ಕಿ ಬೇಳೆ ಆ ಥರ ಕೂಡ ಕೊಡ್ಬೋದು. ಬೆಳಗ್ಗೆ ಆಗಿರೋದ್ರಿಂದ ನಮಗೆ ತಿಂಡಿಗೆ ಪಲಾವ್ ಇತ್ತು. ನಂತರ ಇಲ್ಲಿ ತಿಂಡಿ ಮುಗಿಸ್ಕೊಂಡು ಹೊರಗಡೆ ಬಂದರೆ ಒಂದು ಸುಂದರವಾದ ಪ್ರಕೃತಿಯ ವಾತಾವರಣ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಂತರ ಇಲ್ಲಿ ಮುಂದೆ ಹೋದರೆ ನಮಗೆ ಪುಷ್ಪಗಿರಿ ಮಹಾಸಂಸ್ಥಾನ ಮಠ ಕೂಡ ಸಿಗತ್ತೆ. ಎಷ್ಟು ಸುಂದರವಾಗಿದೆ ಅಂದರೆ ತುಂಬಾ ಚೆನ್ನಾಗಿತ್ತು. ನೀವು ಕೂಡ ಹಾಸನ ಸುತ್ತಮುತ್ತ ಇರೋರಿಗೆ ಈ ಕ್ಷೇತ್ರದ ಬಗ್ಗೆ ಗೊತ್ತಿಲ್ಲ ಅಂತ ಅಂದರೆ ಖಂಡಿತವಾಗ್ಲೂ ಒಂದ್ಸಲ ಭೇಟಿ ಕೊಟ್ಟು ನೋಡಿ. ಬೇಲೂರು ಹಳೆಬೀಡಿಗೆ ಹೋದ್ಮೇಲೆ ಇಲ್ಲೂ ಕೂಡ ಒಂದ್ಸಲ ಹೋಗ್ಬಿಟ್ಟು ಬನ್ನಿ, ತುಂಬಾ ಚೆನ್ನಾಗಿದೆ. ಇನ್ನೊಂದು ಇಲ್ಲಿಯ ವಿಶೇಷತೆ ಏನಂತ ಅಂದರೆ, ಇದೇ ಕ್ಷೇತ್ರದಲ್ಲಿ ನಮ್ಮ ದೇಶದಲ್ಲಿ ಇರುವಂತಹ ಹನ್ನೆರಡು ಜ್ಯೋತಿರ್ಲಿಂಗಗಳ ದರ್ಶನ ಕೂಡ ಆಗುತ್ತೆ. ಇವಾಗ ಕಾರ್ತಿಕ ಮಾಸ ಆಗಿರೋದ್ರಿಂದ ಶಿವಭಕ್ತರಿಗೆಲ್ಲ ಒಂದು ಅದ್ಭುತವಾದ ಜಾಗ ಅಂತಲೇ ಹೇಳ್ಬೋದು. ಒಂದೇ ಜಾಗದಲ್ಲಿ ಹನ್ನೆರಡು ಜ್ಯೋತಿರ್ಲಿಂಗಗಳು ಮತ್ತು ಸುಂದರವಾದ ವಾತಾವರಣ ಎಲ್ಲ ಸಿಗುತ್ತೆ. ಎಲ್ಲನೂ ಒಂದೇ ಜಾಗದಲ್ಲಿ ನೋಡಿ ತುಂಬ ಚೆನ್ನಾಗಿ ಮನಸ್ಸಿಗೆ ಶಾಂತಿ ನೆಮ್ಮದಿ ಸಿಗುವಂಥ ಜಾಗ.
ನಂತರ ಅದೇ ಕ್ಷೇತ್ರದಲ್ಲಿ ನಾವು ಒಳಗಡೆ ಬಂದಮೇಲೆ ಸಪ್ರೇಟಾಗೇ ಒಂದು ಅಜ್ಜಯ್ಯನ ಗದ್ದುಗೆ ಕೂಡ ಮಾಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಅಂದರೆ ತುಂಬಾ ಚೆನ್ನಾಗಿದೆ. ಇಲ್ಲೂ ಕೂಡ ದರ್ಶನ ಮಾಡಿಕೊಂಡು ಬರ್ಬೋದು. ನಾವು ಇವಾಗ ಹನ್ನೆರಡು ಜ್ಯೋತಿರ್ಲಿಂಗ ನೋಡಬೇಕು ಅಂದರೆ ಎಲ್ಲ ಸ್ಟೇಟಿಗೂ ಹೋಗಿ ನೋಡೋಕ್ಕಾಗಲ್ಲ. ಅಂಥವರು ಇಲ್ಲಿಗೆ ಬಂದು ಒಂದ್ಸಲ ದರ್ಶನ ಮಾಡ್ಕೊಂಡು ಹೋಗ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಒಂದೊಂದು ಒಂದೊಂದು ಲಿಂಗಗಳು ಕೂಡ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಈ ಜ್ಯೋತಿರ್ಲಿಂಗಗಳನ್ನು ಜೀವನದಲ್ಲಿ ಒಂದ್ಸಲನಾದರೂ ನೋಡಬೇಕು ಅಂತ ಅಂದರೆ ಈ ಕ್ಷೇತ್ರಕ್ಕೆ ಭೇಟಿ ಕೊಟ್ಟು ನೋಡಿ.
ಇಲ್ಲಿ ಉತ್ತರ ಪ್ರದೇಶ ವಿಶ್ವನಾಥ ಲಿಂಗ, ವೈದ್ಯನಾಥ ಲಿಂಗ, ನಾಗೇಶ್ವರ ಗುರುರಾಜ, ಕೃಷ್ಣೇಶ್ವರ ಲಿಂಗ.
ನೋಡಿ ಇಲ್ಲಿ ಶಿವನ ಸ್ಟ್ಯಾಚ್ಯೂ ಕೂಡ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ನೀವು ಒಂದ್ಸಲ ಈ ಕ್ಷೇತ್ರಕ್ಕೆ ಭೇಟಿ ಕೊಟ್ಟು ನೋಡಿ. ಯಾರೆಲ್ಲ ಆಲ್ರೆಡಿ ಈ ಕ್ಷೇತ್ರಕ್ಕೆ ಹೋಗಿ ಬಂದಿದ್ದೀರಾ ಅವರು ಕಮೆಂಟ್ ಮಾಡಿ. ನಿಮಗೂ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇಂಥ ಕುತೂಹಲಕಾರಿ ಸ್ಥಳಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.
ನಾನು ಮುಂದಿನ ವಿಡಿಯೋದಲ್ಲಿ ಪುಷ್ಪಗಿರಿಯಿಂದ ಕೇವಲ ಎರಡು ಕಿಲೋಮೀಟರ್ ದೂರದಲ್ಲಿರೋ ಹಳೆಬೀಡಿನ ಸಂಪೂರ್ಣ ಮಾಹಿತಿಯೊಂದಿಗೆ ನಿಮಗೆ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ.
ಅದನ್ನು ಕೂಡ ನೋಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you for watching.